ಶಾಲೆಯಲ್ಲಿ ಮೊಟ್ಟೆ ಕೊಡ್ತಾ ಇರುವುದಕ್ಕೆ ವಿರೋಧ. ಮೊಟ್ಟೆ ವಿತರಣೆ ವಿರುದ್ಧ ಸಿಡಿದೆದ್ದ ಪೋಷಕರು. ಮಂಡ್ಯದ ಆಲಕೆರೆ ಗ್ರಾಮದಲ್ಲಿ ಮೊಟ್ಟೆ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಮೊಟ್ಟೆ ಬದಲು ಬಾಳೆಹಣ್ಣು ಹಾಗೇನೆ ಚಿಕ್ಕಿ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಮೊಟ್ಟೆಯ ಕಾರಣಕ್ಕೆ ಶಾಲೆಗೆ ಗೈರಾಗ್ತಾ ಇದ್ದಾರೆ ಎಂಬತ್ತು ಮಕ್ಕಳು. ನೂರಿಪ್ಪತ್ತು ವಿದ್ಯಾರ್ಥಿಗಳ ಪೈಕಿ ಮೊಟ್ಟೆ ಬೇಡ ಎಂದ ಎಂಬತ್ತು ಮಕ್ಕಳು. ಶಾಲೆ ಪಕ್ಕ ವೀರಭದ್ರೇಶ್ವರ ಸ್ವಾಮಿ ದೇಗುಲ ಇರೋದ್ರಿಂದ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊಟ್ಟೆ ತಿನ್ನುವ ಮಕ್ಕಳಿಗೆ ಅವರ ಮನೆಗೆ ಮೊಟ್ಟೆ ತಲುಪಿಸೋದಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ಮೊಟ್ಟೆ ಕೊಡೋದಾದ್ರೆ ಮಕ್ಕಳಿಗೆ ಟಿ ಸಿ ನೀಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಪಕ್ಕದಲ್ಲಿ ದೇವಸ್ಥಾನ ಇದೆಯಂತೆ, ಆ ಕಾರಣಕ್ಕಾಗಿ ಮೊಟ್ಟೆ ನಾವು ತಿನ್ನೋದೇ ಇಲ್ಲ, ಇಲ್ಲಿ ಮನೆಗೆ ಕೊಟ್ಟು ಕಳಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಪರಿಸ್ಥಿತಿನೇ ಹಾಳಾಗೋಯ್ತೆ, ಮಕ್ಕಳಿಗೆ ಎಜುಕೇಶನ್ ಎಲ್ಲ ಇದಾಗೋಯ್ತೆ. ನಾವು ಮುಂದಕ್ಕೆ ಈ ಸ್ಕೂಲಲ್ಲಿ ನಾವು ಸೇರ್ಸಲ್ಲ ಅಂತ ನಮ್ಮ ಅಭಿ
ಸರ್, ನಮ್ಮ ಉದ್ದೇಶನೂ ಅದೇ ಸರ್. ಇಲ್ಲಿ ದೇವಸ್ಥಾನ ದೇಶದಿಂದ ಪವಿತ್ರ.
ಗುರುವಣ್ಣ.
ಅದರಿಂದ ನಮ್ಮ ಊರನ್ನ ಕಟ್ಟುಪಾಡು. ಇನ್ನೇನು ನಾವು ಇನ್ನೇನು ನಮ್ಗೆ ಬೆಲೆ ಇದಿಲ್ಲ. ಪಾಠ ಪ್ರವಚನ ಆಗ್ಲಿ ಏನೇ ಆಗ್ಲಿ ನಾವು ತಪ್ಪು ಅಂತ ಹೇಳಿ ಸ್ಕೂಲಲ್ಲಿ ಆಯ್ತಾ ಇರೋದು ನಮಗ್ ಬೇಡ. ಯಾಕೆ ನಾವೆಲ್ಲ ಅವತ್ತೆಲ್ಲ ಉಪಯೋಗ ಬೇಕಾಗಿಲ್ಲ. ಈ ಮೊಟ್ಟೆ ಇಲ್ಲಿ ಇದ್ರೆ ಮಾತ್ರ ನಮಗ್ ಬೇಡ ಅಂತಾನೆ ನಾವು ಬೇರೆ ಸ್ಕೂಲ್ಗೆ ಹೋಯ್ತೀವಿ. ನಾವ್ ಈಗ ಧಾರ್ಮಿಕ ಇದನ್ನ ನಾವು ಮುಂದುವರ್ಸ್ಕೊ ಹೋಯ್ತಾ ಇರೋದು, ಅದು ನಮಗ್ ಬೇಕು. ನಾವು ಎಪ್ಪತ್ತೈದು ವರ್ಷದಿಂದನೂ ಈ ಸ್ಕೂಲ್ನ ಮುಂದುವರ್ಸ್ಕೊ ಹೋಯ್ತಾವಿ, ಅದು ನಮಗ್ ಬೇಕಾಗಿರೋದು. ಇವ್ರು ಇದನ್ನೇ ಮಾಡ್ಬೇಕು ಅಂತಂದ್ರೆ ನಮ್ಗೆ ಈಗ ಬೇಡ.
ಸರ್, ಈಗ ಯಾಕೆ ಬೇಡ?
ನಾವು ಒಂದ್
ಉಪಯೋಗಪಡಿಸಿ ನಮಗೆ ಬೆಲೆ ಕೊಡದೇ ಇರತಕ್ಕಂತಹ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ನಮಗೆ ಇಲ್ಲಿ ಮೊಟ್ಟೆ ಬೇಯಿಸಕ್ಕೆ ಅವಕಾಶ ಇಲ್ಲ. ಮೊಟ್ಟೆ ಬದಲು ಎಲ್ಲರೂ ಬಾಳೆಹಣ್ಣೆ ಕೊಡ್ತೀವಿ. ಮೊಟ್ಟೆನೇ ಬೇಕು ಅನ್ನೋರಿಗೆ ಪರ್ಯಾಯ ವ್ಯವಸ್ಥೆ ಮೂಲಕ ಮನೆಗೆ ತಲುಪಿಸಿ, ನಮ್ದೇನು ಅಭ್ಯಂತರ ಇಲ್ಲ. ಯಾವುದೇ ಮಕ್ಕಳು ಕೇಳಿ ಬೇಕಾದ್ರೆ ಆ ಮಕ್ಕಳು ಮನೆಗೆ ಪರ್ಯಾಯ ವ್ಯವಸ್ಥೆ ಮೂಲಕ ಮನೆಗೆ ತಲುಪಿಸಿ, ಇಲ್ಲ ಎಲ್ಲರಿಗೂ ಬಾಳೆಹಣ್ಣೆ ಕೊಡ್ಲಿ, ಅದೇ ನಮ್ಮ ಉದ್ದೇಶ. ನಮ್ಮ.
ನಾವು ಮೊದ್ಲು.
ನೇರವಾಗಿ ಸರ್ಕಾರವೇ ಇಂಥ ಸರ್ಕಾರಿ ಶಾಲೆಗಳನ್ನ ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ರಾಜ್ಯ ಸರ್ಕಾರ ಈ ಒಂದು ನೀತಿಯಿಂದ ಸರ್ಕಾರಿ ಶಾಲೆಯನ್ನ ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಧಾರ್ಮಿಕ ದತ್ತೆಗೆ ತರ್ತಾ ಇರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ನಮ್ಮ ಧಾರ್ಮಿಕ ದತ್ತೆ ಇದಕ್ಕೆ ಧಕ್ಕೆ ತರ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಶಿಕ್ಷಣ ಇಲಾಖೆಗೆ.
ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪೋಷಕರು ಏನು ಹೇಳ್ತಾರೆ, ಟೀಚರ್ಸ್ಗಳಿಗೆ ಏನು ಹೇಳ್ತಾರೆ, ನಮ್ಮ ಪ್ರತಿನಿಧಿಯಲ್ಲಿ ಅವ್ರನ್ನ ಮಾತಾಡಿಸಿದ್ದಾರೆ ಶಶಿಕುಮಾರ್, ನೋಡೋಣ ಬನ್ನಿ.
ಶಾಲಾ ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರ ಏನು ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಕೂಡ ಸರ್ಕಾರಿ ಶಾಲೆ ಮಕ್ಕಳಿಗೆ ಮೊಟ್ಟೆಯನ್ನು ವಿತರಣೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಮಂಡ್ಯ ತಾಲೂಕಿನ ಆಲ್ಕೆರೆ ಗ್ರಾಮದಲ್ಲಿ ಈ ಒಂದು ಮೊಟ್ಟೆ ಕೊಡುವಂಥ ಕಾರ್ಯಕ್ರಮಕ್ಕೆ ಸಾಕಷ್ಟು ಪರ ವಿರೋಧ ವ್ಯಕ್ತವಾಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಬಣ ಮೊಟ್ಟೆಯನ್ನು ಬೇಡ ಅಂತೇಳಿ ವಿರೋಧವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಬಣ ಮೊಟ್ಟೆ ಬೇಕೇ ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಿರ್ತಕ್ಕಂಥದ್ದು. ಈ ಒಂದು ವಿವಾದದಿಂದಾಗಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಇವತ್ತು ಶಾಲೆಗೆ ಬರದಂತೆ ತಮಗೆ ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸೋದಿಲ್ಲ, ನಮಗೆ ಟಿ ಸಿ ಕೊಡಿ ಅಂತೇಳಿ ಮನವಿಯನ್ನು ಕೂಡ ಕೊಡಿಸಿ ಕೊಟ್ಟಿರ್ತಕ್ಕಂಥದ್ದು. ಇದರ ಬಗ್ಗೆ ಮಾತನಾಡಲಿಕ್ಕೆ ಮೊಟ್ಟೆ ಬೇಕು ಅಂತೇಳಿ ಮೊಟ್ಟೆ ಬೇಡ ಅಂತೇಳಿ ಏನು ವಿರೋಧವನ್ನು ಮಾಡ್ತಿರ್ತಕ್ಕಂಥ ಸಾಕಷ್ಟು ಜನ ಏನು ನಾಗರಿಕರಿದ್ದಾರೆ, ಪೋಷಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಮೊದಲಿಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ನಿಮ್ಮ ವಾದ ಏನು? ಸರ್ಕಾರ ಇವತ್ತು ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರದು ಅಂತೇಳಿ ಮೊಟ್ಟೆಯನ್ನು ಕೊಡ್ತಿದೆ, ಆದರೆ ನೀವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರಿ, ಯಾವುದಕ್ಕೆ ಕಾರಣಕ್ಕಾಗಿ?
ಸರ್, ಇಲ್ಲೇನು ವಿರೋಧ ಇಲ್ಲ. ಮಕ್ಳಿಗೆ ಅವ್ರು ಏನು ಕೊಡಬೇಕು ಸರ್ಕಾರದಿಂದ ಕೊಡಲಿ, ನಮ್ಮ ಅಭ್ಯಂತರ ಇಲ್ಲ, ನಮ್ಮ ತಡೆ ಇಲ್ಲ, ನಾವು ಯಾರು ಅದನ್ನು ಕೇಳೋದಿಲ್ಲ, ಅದನ್ನು ತಡೆಗಟ್ಟೋದಿಲ್ಲ. ಆದರೆ ಇಲ್ಲಿನ ಸ್ಥಳೀಯ ನಮ್ಮ ಧಾರ್ಮಿಕ ನಂಬಿಕೆಗಳು, ಭಾವನೆಗಳು ಅಂತ ಇರ್ತದೆ. ನಮ್ಮ ವೀರಭದ್ರೇಶ್ವರ ದೇವಸ್ಥಾನ ನಾವು ನೋಡಿದಾಗೆ ರಾಜ್ಯದಲ್ಲೇ ಪ್ರಥಮ ದೊಡ್ಡ ಕೊಂಡೋತ್ಸವ ಆದಂಥ ಇದು ಅಂತಹ ಪ್ರೇಕ್ಷಣಿಕವಾದ ಸ್ಥಳ ಮತ್ತು ತನ್ನದೇ ಅಂತ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ನಾವು ಬಂದಿರತಕ್ಕಂಥದ್ದು. ಸರ್ಕಾರ ಇದಕ್ಕೆ ಹಿಂದೆನೂ ಕೂಡ ನಾಲ್ಕು ವರ್ಷದಿಂದ ಇನ್ನೂ ಮೊಟ್ಟೆ ಕೊಡಬೇಕು ಅಂತ ಆದೇಶ ಇತ್ತು. ನಾವು ಎಲ್ಲ ಪೋಷಕರನ್ನು ಮನವೊಲಿಸಿ ಎಲ್ಲರ ಜೊತೆಯಲ್ಲೂ ಕೂತು ಸೌಹಾರ್ದತೆಯನ್ನು ಬಗೆಹರಿಸ್ಕೊಂಡು ಅವತ್ತಿನಿಂದ ಇವತ್ತುವರೆಗೂ ಕೂಡ ಬಾಳೆಹಣ್ಣ ಕೊಡ್ತಾ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ಶಾಲೆಯಲ್ಲಿ ಬಾಳೆಹಣ್ಣಿದೆ. ನಮ್ಗೆ ಕೊಡುವಂಥ ಈಗ ಬೇಕು ಅಂತ ಏನು ಬಂದಿದ್ದಾರೆ ಅವ್ರು ಕೊಡೋಕೆ ನಾವೇನು ಅಭ್ಯಂತರ ಇಲ್ಲ. ಆದರೆ ಅವ್ರವ್ರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡಿ. ಯಾಕಂದರೆ ಇಲ್ಲಿನ ಧಾರ್ಮಿಕ ನಂಬಿಕೆಗಳಿಗೆ ಅದು ಒಂದು ಧಕ್ಕೆ ಆಗೋದು ಬೇಡ ಅಂತ ಹೇಳ್ತಾ. ಮತ್ತು ಇಲ್ಲಿ ಏನು ಅಂತಂದರೆ ಇಲ್ಲಿ ಭಾಳಷ್ಟು ಜನ ಈಗ ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಾಲೆಗೆ ಬೇಕಾಗಿರ್ತಕ್ಕಂಥದ್ದೇನು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ, ಸರ್ಕಾರ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು, ಮಕ್ಕಳನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಕೊಡಬೇಕು. ಹಾಗಾಗಿ ಇಲ್ಲಿ ಎಂಬತ್ತಕ್ಕೂ ಹೆಚ್ಚು ಜನ ಆಗಾಗಲೇ ಅರ್ಜಿಯನ್ನು ಹಾಕಿದ್ದಾರೆ, ನಮ್ಮ ಮಕ್ಕಳು ಬೇರೆ ಕಡೆ ಸೇರಿಸ್ಕೋತೀವಿ, ಟಿ ಸಿಯನ್ನು ಕೊಟ್ಬಿಡಿ ಅಂತೆಲ್ಲ. ಸರ್ಕಾರ ಇದನ್ನು ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕು. ಅಲ್ಲಿನ ಸ್ಥಳೀಯ ಒಂದು ವಾತಾವರಣಕ್ಕೆ, ಆಹಾರ ಪದ್ಧತಿಗೆ ಅನುಗುಣವಾಗಿ ಅಲ್ಲಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು.
ಸರ್, ಸರ್ಕಾರ ಏನು ಮೊಟ್ಟೆ ಬೇಡ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನು ಕೊಡಬೇಕು ಅಂತಲೂ ಕೂಡ ತೀರ್ಮಾನ ಮಾಡಿತ್ತು. ಆದರೆ ಇಲ್ಲಿ ಅಧಿಕಾರಿಗಳು ಯಾಕೆ ಆ ತೀರ್ಮಾನಕ್ಕೆ ಬದ್ಧರಾಗ್ತಿಲ್ಲ ಅಂತ?
ಸರ್, ಈಗ ಸರ್ಕಾರ ಮೊಟ್ಟೆ ಕೊಡ್ತಾ ಇರುವಂಥ ಉದ್ದೇಶ ಏನು? ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡಬಾರ್ದು, ಪೌಷ್ಟಿಕತೆ ಇರಬೇಕು ಅಂತ. ಸೊ ಬೇರೆ ಆಹಾರ ಪದಾರ್ಥಗಳಲ್ಲಿ ಪೌಷ್ಟಿಕತೆ ಇಲ್ವಾ? ಸರ್ಕಾರ ಆಗಲೇ ನಿರ್ಧಾರ ತೆಗೆದುಕೊಂಡಿದೆ, ಬಾಳೆಹಣ್ಣು ಅಥವಾ ಇತರೆ ಪದಾರ್ಥಗಳನ್ನು ಕೊಡೋದ್ರ ಮುಖಾಂತರ ಮಕ್ಕಳ ಪೌಷ್ಟಿಕತೆಯನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಅವರ ಆರೋಗ್ಯ ಮತ್ತು ದ ಅದೇನು ಸೂಕ್ತ ರೀತಿಯ ಆರೋಗ್ಯ ಇರಲಿ ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಒಂದು ಸಮುದಾಯದ ಭಾವನೆಗಳಿಗೆ, ಆ ಮಕ್ಕಳ ಭಾವನೆಗಳಿಗೆ ಧಕ್ಕೆಯನ್ನು ತರೋದ್ರ ಮುಖಾಂತರ ಇನ್ನೊಂದು ಸಮುದಾಯಕ್ಕೆ ಏಕೆ ತೃಪ್ತಿಪಡಿಸಬೇಕು ಹೇಳ್ತೀನಿ. ಈ ಒಂದು ಸಣ್ಣ ಒಂದು ಸಮಸ್ಯೆನ ಬಿಟ್ಟು ಬೇರೆ ಕಡೆಗೆ ಗಮನ ಕೊಡಬೇಕು. ಮತ್ತು ಆಲ್ರೆಡಿ ಆಡಳಿತ ಮಂಡಳಿಯವರು ತೆಗೆದುಕೊಂಡಿರೋ ನಿರ್ಧಾರವನ್ನು ಗೌರವಿಸಿ ಮುಂದೆ ತಗೊಂಡು ಹೋಗಬೇಕು ಅಂತ ಸರ್ಕಾರವನ್ನು ನಾವು ಮನವಿ ಮಾಡ್ತೀವಿ.
ನಿಮಗೂ ಈ ಶಾಲೆಗೆ ಬರ್ತಿದ್ಯಾ? ಏನು ಹೇಳ್ತೀರಾ? ಏನು ಮೊಟ್ಟೆ ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ? ನೀವು ಮೊಟ್ಟೆ ಬೇಕು ಅಂತೀರಾ ಬೇಡ ಅಂತೀರಾ?
ಸರ್, ಸರ್ಕಾರದಿಂದ ಏನು ಬಂದಿರುತ್ತೋ ಅದೇ ಕೊಡಲಿ ಸರ್. ಅವ್ರ ಮಕ್ಳು ಏನು ತಿನ್ನುತ್ತಾರೆ ಅದನ್ನು ತಿನ್ನಲಿ. ನಮ್ಮ ಮಕ್ಕಳು ಮೊಟ್ಟೆ ಬೇಕು, ಮೊಟ್ಟೆ ಬೇಕು ಸರ್, ಮೊಟ್ಟೆ ಬೇಕು ನಮಗೆ. ಇಲ್ಲೇ ಬೇಯಿಸಿ ಇಲ್ಲೇ ಕೊಡಬೇಕು, ಮನೆಗೆಲ್ಲ ಅಲೋ ಇಲ್ಲ.
ಏನಕ್ಕೆ ಇದು ವಿರೋಧ ಮಾಡ್ತಿದ್ದಾರೆ ಅಂತ
ದೇವಸ್ಥಾನ ಅಡ್ಡ ಇಟ್ಕೊಂಡು ಎಲ್ಲ ಇದು ಮಾಡ್ತಿದ್ದಾರೆ ಅಷ್ಟೇ ಸರ್. ನಮ್ಮ ಮಕ್ಳಿಗೆ ಮೊಟ್ಟೆ ಇಲ್ಲೇ ಬೇಕು.
ಏನು? ಇದಿಷ್ಟು ಏನು ಹಾಲ್ಕೆರೆ ಗ್ರಾಮಸ್ಥರ ಪರ ವಿರೋಧವಾದಂಥ ಮಾತಾಗಿರ್ತಕ್ಕಂಥದ್ದು. ಒಂದು ಬಣ ಆ ಬಹುತೇಕರು ಸಾಕಷ್ಟು ಜನ ಮೊಟ್ಟೆ ಬೇಡ ಅಂತೇಳಿ ವಿರೋಧವನ್ನು ಮಾಡಿದ್ರೆ, ಮತ್ತಷ್ಟು ಜನ ಇದೇ ಸ್ಥಳದಲ್ಲಿ ನಮಗೆ ಮೊಟ್ಟೆ ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ Shashikumar Doddaiah, T V five Kannada, Mandya.
S, ಈ ಬಗ್ಗೆ ಮಾತನಾಡಲಿಕ್ಕೆ ಅಲ್ಲಿನ ಗ್ರಾಮಸ್ಥರಾದಂಥ ಚಂದ್ರು ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರು ಅವರೇ ನಮಸ್ತೆ.
ಹಾಂ ನಮಸ್ತೆ ಮೇಡಮ್.
ನಿಮಗೀಗ ಮೊಟ್ಟೆ ಬೇಕು ಅಂತನಾ ಬೇಡ ಅಂತನಾ?
ಮೇಡಮ್, ನಮಗೆ ಮೊಟ್ಟೆ ಕೊಡೋದ್ರಲ್ಲಿ ಏನು ವಿರೋಧ ಇಲ್ಲ ಮೇಡಮ್.
ಹ್ಮ್
ಏನು ಕಾರಣ ಏನಂದರೆ, ನಮ್ಮ ಸ್ಕೂಲ್ ಹತ್ರ ದೇವಸ್ಥಾನ ಇದೆ, ಮತ್ತು ಸುತ್ತಮುತ್ತ ಅರ್ಚಕ ಮನೆ ಇದೆ.
ಓಕೆ.
ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಬಾರ್ದು ಉದ್ದೇಶದಿಂದ ನೀವು ಮೊಟ್ಟೆ ಬದಲು ಬಾಳೆಹಣ್ಣು ಕೊಡಿ ಅಂತ ಹೇಳ್ತಾ ಇದೀವಿ ಅಷ್ಟೇ ಹೊರತು ಮಕ್ಳಿಗೆ ಕೊಡ್ಲೇಬೇಡಿ ಅಂತ ಏನಲ್ಲ, ಮೊಟ್ಟೆ ಬದಲು ಅಷ್ಟೇ ಪೌಷ್ಟಿಕಾಂಶವುಳ್ಳ ಬಾಳೆಹಣ್ಣನ್ನ ಕೊಡಿ ಅಂತ ಕೇಳ್ಕೊತೀವಿ.
ಹ್ಮ್ ಹ್ಮ್
ಯಾಕೆಂದ್ರೆ ಇಲ್ಲಿ ಧಾರ್ಮಿಕ ಕ್ಷೇತ್ರವಾದ ವೀರಭದ್ರಸ್ವಾಮಿ ದೇವಸ್ಥಾನ ಇದೆ, ಸುತ್ತಮುತ್ತ ಸ್ಕೂಲ್ಗೆ ಸ್ಕೂಲ್ ಅಕ್ಕ ಪಕ್ಕದಲ್ಲೇ ಸ್ಕೂಲ್ ಇದೆ, ಅಕ್ಕಪಕ್ಕ ಅರ್ಚಕರ ಮನೆ ಇದೆ.
ಹ್ಮ್ ಓಕೆ,
ಇಲ್ಲಿ ಆಲ್ಮೋಸ್ಟ್ ಎಲ್ಲ ಲಿಂಗಾಯತ ಸಮುದಾಯದವರೇ.
ಹ್ಮ್ ಹ್ಮ್
ಮೊಟ್ಟೆ ಸೇವಿಸ್ತಾರೆ, ಇಲ್ಲಿ ಮೊಟ್ಟೆ ಬೇಯಿಸಿದಾಗ ಸ್ಮೆಲ್ ಬರುತ್ತೆ.
ಹ್ಮ್
ಅದು ನಮ್ಮ ಮನಸ್ಸಿ ನಮ್ಮ ಮನವಿ ಏನಂದ್ರೆ, ಇಲ್ಲಿ ಅಂತಲ್ಲ ಮೇಡಮ್, ಎಲ್ಲಿ ಧಾರ್ಮಿಕ ಕ್ಷೇತ್ರ ಇದೆ ಅಲ್ಲಿ ಮೊಟ್ಟೆ ವಿರೋಧ ಇದ್ರೆ ದಯವಿಟ್ಟು ಅಲ್ಲಿ ಬಾಳೆಹಣ್ಣು ಕೊಡ್ಸಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ ಮೇಡಮ್.
ಹ್ಮ್ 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 ಅಂದ್ರೆ ಈಗ
ಹೌದು, ನಮ್ದೇನು ಮಕ್ಳಿಗಿಲ್ಲ ಇಲ್ಲ ಅಂದ್ರೆ ನೀವು ನೇರವಾಗಿ ಅಂಗನವಾಡಿ ಮೂಲಕ ಮಕ್ಳಿಗೆ ತಲುಪಿಸಿ. ನೀವು ಮೊಟ್ಟೆ ತಲುಪಿಸ್ಬೇಕು ಅಂದ್ರೆ ಅಂಗನವಾಡಿ ಮೂಲಕ ಮೊಟ್ಟೆನ ಮನೆಗೆ ತಲುಪಿಸಿ, ಒಂದಿಲ್ದವ್ರು ಎರಡು ತಲುಪಿಸಿ, ಮಕ್ಳಿಗೆ ತಿನ್ಲಿ, ನಮ್ಗೇನು ಅಭ್ಯಂತರ ಇಲ್ಲ.
ಹ್ಮ್ ಸ್ಕೂಲಲ್ಲಿ ಕೊಡೋದು ಬೇಡ, ಬೇಕಿದ್ರೆ ಮನೆಗೆ ಕೊಟ್ಟು ಕಳಿಸ್ಲಿ ಅಂತ.
ಎಲ್ಲಿ ಹೌದು ಹೌದೌದು, ಮನೆಗೆ ಕೊಟ್ಟು ಕಳಿಸಿ, ಒಂದಿಲ್ದ ದಿನ ಎರಡು ಮೊಟ್ಟೆ ಕೊಟ್ಟು ಕಳಿಸಿ, ಮಕ್ಳು ಚೆನ್ನಾಗಿರ್ಲಿ, ತಿಂದು ಚೆನ್ನಾಗಿರ್ಲಿ. ಈಗ ಅಂಗನವಾಡಿ ಅಂಗನವಾಡಿ ಮೂಲಕ ಗರ್ಭಿಣಿಯರಿಗೆ ಕೊಡಲ್ವ ಮನೆಗೆ?
ಹ್ಮ್ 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 ಹ್ಮ್
ಅದೇ ರೀತಿ ತಲುಪಿಸಿ. ಎಲ್ಲಿ ಇದು ಇರೋದಿದೆ ಅಲ್ಲಿ ನಾನು ಕೇಳೋದು ಮೇಡಮ್. ಈಗ ಕೆಲವು ಕಡೆ ಧಾರ್ಮಿಕ ಕ್ಷೇತ್ರ ಇರ್ತದೆ, ಅಲ್ಲಿ ಮಾಂಸಾಹಾರ ನಿಷೇಧಿಸಿರ್ತಾರೆ, ಅಲ್ಲಿ ಮೊಟ್ಟೆ ವಿರೋಧ ಇರ್ತದೆ.
ಹ್ಮ್ ಹ್ಮ್
ಈಗ ಈಗ ಈ ಒಂದು ಮೊಟ್ಟೆ ವಿರೋಧಕ್ಕೆ ನಲವತ್ತರಿಂದ ಐವತ್ತು ಮಕ್ಕಳು ಹೋಯ್ತಾ ಇದಾವೆ.
ಈಗ ಸ್ಕೂಲ್ಗೇನೋ ಮಕ್ಕಳು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು.
ನಾವು ಡಿ ಸಿ ಅವರು ಹೌದು ಮೇಡಮ್, ಈಗ ನಾವು ಬೇರೆ ಕಡೆ ಟಿ ಸಿ ತಗೊಂಡು ಬೇರೆ ಕಡೆ ಸೇರ್ಸ್ಕೊತಾ ಇದೀವಿ ಮೇಡಮ್. ಯಾಕೆಂದ್ರೆ ನಮ್ಮ ಮಾತಿಗೆ ಇಲ್ಲಿ ಬೆಲೆ ಇಲ್ಲ ಅಂದಮೇಲೆ ನಮ್ಮ ಧಾರ್ಮಿಕ ಭಾವನೆಗೆ ಸರ್ಕಾರ ಸ್ಪಂದಿಸಿಲ್ಲ, ಬೆಲೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಾವು ಆದೇಶದ ಪ್ರಕಾರ ನಡೀಲೇಬೇಕು. ಡಿ ಸಿ ಅವ್ರು ಕೇಳಿದ್ರು, ಅವರು ಆದೇಶದ ಪ್ರಕಾರ ನಡೀಬೇಕು. ನಾವು ಕಣಪ್ಪ ಒಂದು ಮೂಗು ಮೊಟ್ಟೆ ಕೇಳಿದ್ರು ಕೊಡಬೇಕು ಅಂತ ಹೇಳಿದ್ರು.
ಹ್ಮ್
ನಾವು ಮನವಿ ಮಾಡ್ಕೊಂಡ್ವಿ, ಸರ್ ನೀವು ಮೊಟ್ಟೆ ಬದಲು ಅಷ್ಟೇ ಪೌಷ್ಟಿಕ ಬಾಳೆಹಣ್ಣು ಕೊಡಿ, ವಿರೋಧ ಇರೋದ್ರಿಂದ ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇದೆ, ಸುತ್ತಮುತ್ತ ಅರ್ಚಕ ಮನೆ ಇದೆ, ಲಿಂಗಾಯತ ಸಮುದಾಯ ಈ ಸುತ್ತ ಇರೋಲ್ಲಿ ಲಿಂಗಾಯತ ಸಮುದಾಯ ಮೇಡಮ್, ಬೇರೆ ಯಾರು ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಸುತ್ತಮುತ್ತ ಎಲ್ಲ ಲಿಂಗಾಯತ ಸಮುದಾಯ ಇರೋದಿಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿ ಪಕ್ ಅದಕ್ಕಿಂತ ಹೆಚ್ಚಾಗಿ ನಮಗೆ ದೇವಸ್ಥಾನ ಇದೆ ಪಕ್ಕದಲ್ಲಿ, ಆ ದೇವಸ್ಥಾನಕ್ಕೆ ಅಪಚಾರ ಆಗಬಾರದು ಅನ್ನೋ ಉದ್ದೇಶದಿಂದ ನಾನು ಇಲ್ಲೇ ಅಂತಲ್ಲ ಮೇಡಮ್, ಎಲ್ಲಿ ಧಾರ್ಮಿಕ ಕ್ಷೇತ್ರ ಇದೆ ಅಲ್ಲಿ ನೀವು ಮೊಟ್ಟೆ ಬದಲು ಬಾಳೆಹಣ್ಣು, ವಿರೋಧ ಇದ್ದ ಕಡೆ ಮೊಟ್ಟೆ ಬದಲು ಬಾಳೆಹಣ್ಣು ಕೊಡಿ, ಅಷ್ಟೇ ಪೌಷ್ಟಿಕಾಂಶಗಳು ಬಾಳೆಹಣ್ಣು ಕೊಡಿ, ಇಲ್ಲ ಒಂದು ಆಪಲ್ ಕೊಡಿ.
ಹ್ಮ್ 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 ಇಲ್ಲ ಇಲ್ಲ, ನೀವು ಹೇಳೋದು ಚಂದ್ರ ಅವರೇ, ನೀವು ಹೇಳೋದು ಅರ್ಥ ಆಯಿತು ನನಗೆ.
ಹೌದು ಮೇಡಮ್, ಹಾಂ ಹೌದು ಹೌದು
ಧಾರ್ಮಿಕ ಭಾವನೆಗೆ ಧಕ್ಕೆ ಆಗತ್ತೆ, ಆ ಕಾರಣಕ್ಕಾಗಿ ಮೊಟ್ಟೆ ಬೇಡ ಅಂತ. ಈಗ ಡಿ ಸಿ ಅವ್ರು ಹೇಳಿದ್ದೇನು ಅಂತಂದರೆ, ಆದೇಶ ಇದೆ, ಅದಕ್ಕೆ ತಕ್ಕಂಗೆ ನಾವು ನಡ್ಕೊಳ್ಬೇಕು ಅಂತ.
ಹೌದು ಮೇಡಮ್,
ಈಗ ಅವ್ರ ಸಮಸ್ಯೆನೂ ನಮಗೆ ಅರ್ಥ.
ಹೌದು ಹೌದು. ಅವರು ಅವರು ಅವ್ರದ್ದೇನು ತಪ್ಪಿಲ್ಲ ಬಿಡಿ, ಅವ್ರು ಸರ್ಕಾರದ ಆದೇಶದ ಪ್ರಕಾರ ನಡ್ಕೊಂಡಿದ್ದಾರೆ.
ಹಾಂ, ಹೌದು, ಈ ಹೌದು ಹೌದು ಕರೆಕ್ಟ್. ಈಗ ಅವ್ರ ಸಮಸ್ಯೆನೂ ನಮಗೆ ಅರ್ಥ ಆಗತ್ತೆ.
ಹೌದು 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 ಅವರು ಸರ್ಕಾರದ ಕಡೆ ಆಗಲ್ಲ, ಡಿ ಸಿ ಅವರು ಕೂಡ.
ಈಗ ಈ ಈ ನೀ ಒಂದು ಗ್ರಾಮದವರು ಬಾಳೆಹಣ್ಣು ಬೇಕು ಅಂತ ಕೇಳಿದ್ರು.
ಹ್ಞೂ
ಈಗ ನಾರ್ಮಲ್ ಆಗಿ ಹೇಳ್ತಾ ಇರೋದು ಚಂದ್ರು ಅವರೇ, ಒಂದು ಸರ್ಕಾರ ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ಅದು ಎಲ್ರಿಗೂ ರೀಚ್ ಆಗಬೇಕು ಅನ್ನೋ ಕಾರಣಕ್ಕಾಗೆ ತರುವಂಥದ್ದಲ್ವಾ?
ಹೌದು ಹೌದೌದು ಹೌದು ಹೇಳಿ ಮೇಡಮ್. ಹೌದು ಹೌದು ಹೌದು
ಈಗ ನಾವು ಪರ್ಟಿಕ್ಯುಲರ್ ಆಗಿ ಮಂಡ್ಯದವ್ರಿಗೆ ಮಾತ್ರ, ಚಿಕ್ಕಮಗ್ಳೂರವ್ರಿಗೆ ಮಾತ್ರ, ಶಿವಮೊಗ್ಗದವ್ರಿಗೆ ಮಾತ್ರ ಅಂತ ತರೋದಕ್ಕಾಗಲ್ಲ, ಕರೆಕ್ಟ್ ಅಲ್ವಾ?
ಹೌದು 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 ಮೇಡಮ್.
ಸೊ ಈಗ ನೀವು ಹೇಳ್ತಿದ್ದೀರಾ ಬಾಳೆಹಣ್ಣು ಕೊಡಿ ಅಂತ, ನಿಮ್ಮೂರಲ್ಲೇ ಇನ್ನೊಂದು ಸ್ವಲ್ಪ ಜನ ಹೇಳ್ತಿದ್ದಾರೆ ಮೊಟ್ಟೆ ಮೊಟ್ಟೆನೇ ಬೇಕು ಅಂತ.
ಹ್ಞೂ ಹ್ಞೂ ಹೌದು, ಕೆಲವರು ಮೇಡಮ್ ಮೊಟ್ಟೆನೇ ಕೊಡಿ ಅಂತಾರೆ.
ಈಗ ಮಂಗ್ಳೂ ಒಂದು ನಿಮಿಷ ಚಂದ್ರ ಅವರೇ, ನಾನು ಹೇಳ್ಬಿಡ್ತೇನೆ.
ಹೌದು ಹ್ಞೂ ಹ್ಞೂ ಹೌದು ಹೇಳಿ.
ಈಗ ಮಂಗಳೂರಲ್ಲಿರೋ ಸರ್ಕಾರಿ ಸ್ಕೂಲ್ ಅವರು ನಮಗೆ ಮೀನೇ ಬೇಕು ಅಂತ ಕೇಳ್ಬೋದು, ಅದ್ರಲ್ಲಿ ಜಾಸ್ತಿ ಪೌಷ್ಟಿಕಾಂಶ ಇದೆ, ನಮಗೆ ಮೀನೇ ಬೇಕು, ಮೊಟ್ಟೆ ಬೇಡ, ಬಾಳೆಹಣ್ಣು ಬೇಡ ಅಂತ ಹೇಳ್ಬೋದು.
ಹೌದು ಮೇಡಮ್, ಹೌದು ಹೌದು
ಮತ್ತು ಇನ್ನೆಲ್ಲೋ ನಿಮ್ಮ ಮಂಡ್ಯದಲ್ಲೇ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ನಮಗೆ ಮಟನ್ನೇ ಬೇಕು, ನಾವು ಕಾಲು ಸೂಪೇ ಕುಡಿತೀವಿ ಅಂತ ಹೇಳ್ಬೋದು.
ಹೌದು ಮೇಡಮ್, ಹೌದು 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 ಮೇಡಮ್, ಹೌದು ಮೇಡಮ್,
ಸೊ ಒಬ್ರೊಬ್ರು ಒಂದೊಂದು ಬೇಡಿಕೆ ನೀಡ್ಬೋದು ಅಲ್ವಾ? ಈಗ ನೀವುಗಳು ಮಾತಾಡಿ ಬಗೆಹರಿಸ್ಕೊಂಡು ಊರು ಮನೆಯವರು ಕೂತ್ಕೊಂಡು ನೀವೇ ಬಗೆಹರಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ಅಲ್ವಾ ಚಂದ್ರ ಅವರೇ?
ಹೌದು ಮೇಡಮ್, ಹೌದು ಹೌದು ಮೇಡಮ್, ನಾವಿಲ್ಲಿ ಬಗೆಹರಿಸ್ಕೊಂಡಿದ್ದೇವೆ ಮೇಡಮ್.
ಹಾಂ
ಈಗ ಈ ಹಿಂದೆ ಇದು ಮೊಟ್ಟೆ ನಾಲ್ಕು ವರ್ಷದಿಂದನೇ ಬಂದಿತ್ತು ಇದು.
ನಾವು ಪೋಷಕರೆಲ್ಲ ಗ್ರಾಮಸ್ಥರ ಸೇರಿಸಿ ಇಲ್ಲಿ ಧರ್ಮಸ್ಥಳ ಇದೆ, ಇಲ್ಲಿ ಪಕ್ಕದಲ್ಲೇ ಸ್ಕೂಲ್ ಇದೆ, ಇಲ್ಲಿ ನಾವು ಮೊಟ್ಟೆ ಬೇಯಿಸೋದು ಬೇಡ, ಬಾಳೆಹಣ್ಣೆ ಕೊಡೋಣ ಅಂತ ಹೇಳಿ ನಾವೆಲ್ಲ ಒಮ್ಮತ್ತಿಂದ ಒಪ್ಪಿ ಇದುವರೆಗೂ ಬಾಳೆಹಣ್ಣೆ ಕೊಟ್ಕೊಂಡ್ ಬಂದಿದೆ ಮೇಡಮ್.
ಫೈನ್ ಓಕೆ, ಈಗ ಮತ್ತೆ ಸಮಸ್ಯೆ ಆಗಿದೆನಾ?
ಹೌದು. ಇಲ್ಲಿ ಏನ್ ಮಾಡಿದ್ರು, ಒಂದ್ ನಾಲ್ಕು ಜನ ಮೊಟ್ಟೆ ಬೇಕು ಅಂತ ಮಕ್ಳು ಗೊತ್ತಿಲ್ಲ ಮೊಟ್ಟೆ ಬೇಕು ಅಂತಂದ್ರು.
ಹ್ಮ್.
ಅಲ್ಲೊಬ್ರು ಮಾಸ್ಟರ್ ಇದ್ದವ್ರು ಏನ್ ಮಾಡಿದ್ರು, ರವಿ ಅನ್ನೋ ಮಾಸ್ಟರ್ ಏನ್ ಮಾಡಿದ್ರು, ನೋಡಪ್ಪ ನಾಲ್ಕು ಒಂದಲ್ಲ ಒಂದ್ ನಾಲ್ಕು ಮಕ್ಳಲ್ಲ ಒಂದ್ ಮಗು ಮೊಟ್ಟೆ ಕೇಳಿದ್ರು ಬೇಯಿಸ್ಕೊಡ್ಬೇಕು, ನೀವು ಸರ್ಕಾರ ಆದೇಶ ಉಲ್ಲಂಘಿಸ್ತಾ ಇದೀರಾ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ನೋಡಿ ಸರ್, ನಾವು ಸರ್ಕಾರ ಆದೇಶ ಉಲ್ಲಂಘಿಸಲ್ಲ, ನಾವು ಮೊಟ್ಟೆ ಬದಲು ಬಾಳೆಹಣ್ಣು ಕೊಡ್ತೀವಿ, ಈ ತರ ಈ ಹೊಂದಾಣಿಕೆ ಮೇಲೆ ಹೋಯ್ತಾ ಇದೀವಿ ನಾವು.
ಹ್ಮ್.
ಯಾಕೆ ಸರ್ಕಾರ ಆದೇಶ ಪಾಲಿಸಕ್ ಹೋದ್ರೆ ಇಲ್ಲಿ ಜನ ಸಂಬಂಧ
ಹ್ಮ್.
ಜನಕ್ಕೆ ನಾವು ಉತ್ತರ ಕೊಡಕ್ಕಾಗಲ್ಲ. ಇಲ್ಲಿ ದೇವಸ್ಥಾನ ಇದೆ, ಅರ್ಚಕ ಮನೆ ಇದೆ, ಲಿಂಗ ಸಮುದ್ರ ಅಕ್ಕಪಕ್ಕ ಇದ್ದಾರೆ, ಇಲ್ಲೆಲ್ಲ ಮೊಟ್ಟೆ ಬೀಸೋದ್ ಬೇಡ ಅಂತ ಗಲಾಟೆ ಮಾಡ್ತಾರೆ.
ಹ್ಮ್.
ನಾಳೆ ಟಿ ಸಿ ತಕ ಹೋಯ್ತಾರೆ ಮಕ್ಕಳು, ಆಗ ಆಗೋದ್ ಬೇಡ ಅಂತ ನಾವು ಸರ್ ಹೊಂದಾಣಿಕೆಯಿಂದ ಮೊಟ್ಟೆ ಬದಲು ಎಲ್ರಿಗೂ ಬಾಳೆಹಣ್ಣು ಕೊಟ್ಕೊಯ್ತಾ ಇದೀವಿ, ಎಲ್ಲಾ ಪೋಷಕರು ಒಪ್ಕೊಂಡಿದ್ದಾರೆ ಸರ್ ಅಂತ ಹೇಳ್ದು.
ಹ್ಮ್. ಹ್ಮ್. ಓಕೆ.
ಅವ್ರೇನ್ ಮಾಡಿದ್ರು, ಒಂದ್ ನಾಲ್ಕು ಜನ ಪೋಷಕರನ್ನ ಬಲವಂತಾಗಿ ಒಪ್ಸಿ ಅವ್ರನ್ನ ಮೊಟ್ಟೆನೇ ಬೇಕು ಅಂತ ಕೇಳೋ ತರ ಬಂದು ಸ್ಕೂಲ್ ಕರ್ಕೊ ಬಂದ್ರು.
ಹ್ಮ್ ಹ್ಮ್ ಹ್ಮ್.
ಅದು ಗಲಾಟೆ ಗಲಾಟೆನೂ ಆಯ್ತು ಮೇಡಮ್.
ಹ್ಮ್ ಹ್ಮ್
ಗಲಾಟೆನೂ ಆಗಿ ಗ್ರಾಮಸ್ಥರ ರೊಚ್ಚಿಗೆದ್ದಿ ಅವ್ರನ್ನ ಬೇರೆ ಕಡೆ ಡೆಪ್ಟೇಷನ್ ಹಾಕ್ಸಿದ್ರು.
ಓಕೆ ಚಂದ್ರ, ನನಗೆ ನಾನು ಹೇಳೋದು ಅಥವಾ ನಮ್ಮ ಚರ್ಚೆಗಳಲ್ಲಿ ಏನು ಹೇಳ ಆಗುತ್ತೆ ಅಂದರೆ ಚಂದ್ರ ಅವರೇ, ಈಗ ನೀವು ಹೇಳ್ತಿದ್ದೀರಾ ಸುಮಾರು ಒಂದು ಎಂಬತ್ತು ಮಕ್ಕಳು ಸ್ಕೂಲ್ಗೆ ಹೋಗೋದು ಬೇಡ ಅಂತ ನಿರ್ಧರಿಸಿದ್ದಾರೆ, ಕೆಲವರು ಆಲ್ರೆಡಿ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಕೆಲವರು ಟಿ ಸಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತ. ಈಗ ನಿಮ್ಮ ನಿಮ್ಮ ಪ್ರತಿಷ್ಠೆಗಳಿಗೆ ಒಬ್ಬರು ಮೊಟ್ಟೆ ಬೇಕು ಅಂತ, ಇನ್ನೊಬ್ರು ಬಾಳೆಹಣ್ಣು ಬೇಕು ಅಂತ ನಿಮ್ಮ ನಿಮ್ಮ ಪ್ರತಿಷ್ಠೆಗಳಿಗೋಸ್ಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಬಾರ್ದು. ಟಿ ಸಿ ತೆಗೆದುಕೊಂಡು ಹೋಗೋದು ದೊಡ್ಡ ವಿಚಾರ ಅಲ್ಲ. ಈಗ ಒಂದು ಅರ್ಧ ಕಿಲೋಮೀಟ್ರು ಒಂದು ಕಿಲೋಮೀಟ್ರ್ ಇರುವಂಥ ಸ್ಕೂಲು ಒಂದು ಐದು ಕಿಲೋಮೀಟ್ರು ಆರು ಕಿಲೋಮೀಟ್ರು ಆಗಬಹುದು. ಸೊ ಮಕ್ಕಳ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಏನೂ ಡಿಸ್ಟರ್ಬ್ ಆಗದೇನೆ ಅವರಿಗೆ ಏನು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಇದು ಸರ್ಕಾರದ ಗಮನಕ್ಕೆ ತಂದರೂ ಹೇಗೆ ಬಗೆಹರಿಸ್ತಾರೆ? ಮಗು ಒಂದು ಮಗುವಿಗೆ ಒಂದು ಮೊಟ್ಟೆ, ಒಂದು ಮೊಟ್ಟೆ ರೇಟ್ ಎಷ್ಟು, ಒಂದು ಬಾಳೆಹಣ್ಣು ರೇಟ್ ಎಷ್ಟು, ಆ ರೇಟಿಗೆ ಎಷ್ಟು ಬಾಳೆಹಣ್ಣು ಕೊಡಬೇಕು, ಇದೆಲ್ಲ ಸಿಕ್ಕಾಪಟ್ಟೆ ಲೆಕ್ಕಾಚಾರಗಳಿಗಿದೆ. ಸೊ ನಿಮ್ಮ ಹೋರಾಟವನ್ನು ಬದಿಗಿಟ್ಟು ನೀವೇ ಊರಲ್ಲಿ ಕೂತು ಗ್ರಾಮಸ್ಥರುಗಳು ಬಗೆಹರಿಸ್ಕೊಳ್ಳಿ ಅನ್ನೋದು, ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗದೆ ಇದ್ದ ಹಾಗೇನೆ ನೋಡ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಧನ್ಯವಾದ ಟಿ ವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ.
ಮಕ್ಕಳಿಗೆ ಎಜುಕೇಶನ್ ಎಲ್ಲ ಇದಾಗುತ್ತೆ. ನಾವು ಮುಂದಕ್ಕೆ ಈ ಸ್ಕೂಲಲ್ಲಿ
ನಮ್ಮ ಮಕ್ಕಳು ನಾವು ಬೇರೆ ಸ್ಥಳಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಅಲ್ಲಿ ನಾವು ಭವಿಷ್ಯ ರೂಪಿಸ್ತೀವಿ. ನಾವೇನು ಭವಿಷ್ಯ ಮಕ್ಕಳ ಭವಿಷ್ಯ ಹಾಳು ಮಾಡಲ್ಲ.
ನಾವಿದ್ದೇನು ಪ್ರಯೋಜನ? ಹಾಗಾಗಿ ದಯವಿಟ್ಟು ಎಲ್ಲರೂ ನಿಮ್ಮ ಮಕ್ಕಳ ಭವಿಷ್ಯ ನೋಡಿ. ದಯವಿಟ್ಟು ಒಂದು ಬಾಳೆಹಣ್ಣೋ ಮೊಟ್ಟೆನೋ ಅದಕ್ಕೋಸ್ಕರ ವಿದ್ಯೆ ಹಾಳು ಮಾಡಿ ದಯವಿಟ್ಟು.